ನಾನು ಸಿನಿಮಾ ನೋಡಿದ್ ಬರೀ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ರಷಸ್ ಮಾತ್ರ ನೋಡಿದ್ದು ಸೊ ಅವಾಗ ನಂಗೆ ಕತೆ ಹೇಳಿದ್ದು ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕಥೆಯಲ್ಲಿ ಅಂಡ್ ಇವಾಗ ಆಡಿಯನ್ಸ್ ಕೂತ್ಕೊಂಡು ನೋಡಿದಾಗ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫ್ ಒಂದು ಮೆಸೇಜ್ ಇದೆ ಒಂದು ಮೆಸೇಜ್ ಕೊಡುವಂತ ಒಂದು ಇದ್ರಲ್ಲಿ ನಿಂತಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ಸ್ ಲೈಫಲ್ಲಿ ತುಂಬಾ ಯೋಚನೆ ಮಾಡ್ಕೊಬೇಕು ಆಮೇಲೆ ಅತಿ ಆಸೆ ಗತಿ ಕೇಡ ಅನ್ನೋದನ್ನ ತುಂಬ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿ ಇದೆ ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಒಂದು ಗೆಟಪ್ ಬರುತ್ತೆ ಸೊ ಅದರಲ್ಲಿ ಐ ಥಿಂಕ್ ದಾ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದನ್ನು ಚೆನ್ನಾಗಿ ತೋರಿಸ್ತಾ ಇದೆ ಆ್ಯಂಡ್ ಜನ ಆ ಪೋಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಿದ್ರು ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಮತ್ತೆ ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂಡ್ಸಿದ್ರು ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು ಅಂಡ್ ಐ ಫೀಲ್ ವೆರಿ ಮಚ್ ಹ್ಯಾಪಿ ಬಿಕಾಸ್ ಸಾಂಗ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಮತ್ತೆ ಇದೊಂದು ಹೇಳಿದಾಗ ಒಂದು ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿದ್ದಿತ್ತು ಈಗಿನ ಯೂತ್ಸ್ ಅಲ್ಲಿ ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ ಲೈಫ್ ಅನ್ನೋದೊಂದು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಹಾಗೆ ಒಂದು ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲೇ ಹೋಗ್ಬಿಟ್ಟಿದೆ ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಷನ್ಶಿಪ್ ಮೇಲೆನೆ ಒಂದು ಕಂಟೆಂಟ್ ನ ಮಾಡ್ಕೊಂಡಿರೋದು ಅಂಡ್ ಐ ಥಿಂಕ್ ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗಿದೆ ಅನಿಸುತ್ತೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನೋಡಬೇಕು ಮುಂದಿನ ಐ ಮೀನ್ ಒಂದೊಂದು ಮೆಸೇಜ್ ಇದೆ ಸಿನ್ಮಾನಲ್ಲಿ ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಸೊ ನೋಡ್ಕೊಂಡ್ ನನ್ನ ಇದೆ ಸೊ ಒನ್ ಒಂದು ಸಿನಿಮಾಗೂ ನಾನು ಇಂಪ್ರೊವೈಸ್ ಮಾಡೋಕೆ ಟ್ರೈ ಇದ್ದೀನಿ ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ ಎಸ್ಪೆಷಲಿ ನಾವಾಗಲೇ ಹೇಳಿದಂಗೆ ಒಂದು ಸೆಕೆಂಡ್ ಆಫ್ ಕಂಟೆಂಟ್ ಅನ್ನೋದು ಆ ಸಿನಿಮಾಲ್ಲಿ ಭಾಳ ಮುಖ್ಯ ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯಿತು ಏನೋ ಒಂದು ಮೆಸೇಜ್ ಹೇಳಿದಾರಂತ ಇದೆ ಸೊ ಅದು ನನ್ನ ಆಡಿಯನ್ಸಿಗೆ ಹೇಳೋದು ಬನ್ನಿ ಆ ಸಿನಿಮಾ ನೋಡಿ ಫ್ರೀ ಇದ್ದಾಗ ದಯವಿಟ್ಟು ಕನ್ನಡ ಸಿನ್ಮಾ ಕನ್ನಡ ಚಿತ್ರರಂಗ ನಾನು ಬೆಳೆಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು